ಬರ್ಬೇಕು ನೋಡಿ, ಚಂದ ಬರ್ಬೇಕು.
ತುಪ್ಪದ ಆರತಿ ತಪ್ಪದೆ ಬೆಳಗುವೆ ಯೋಗಿ ವರೇಂದ್ರನಿಗೆ. ನಂಬಿದ ಭಕ್ತರ ಮನದಲ್ಲಿ ನೆಲೆಸಿದ ಶಂಕರಾನಂದರಿಗೆ. ಆರತಿ ಯೋಗಿ ವರೇಂದ್ರನಿಗೆ, ನಂಬಿದ ಭಕ್ತರ ಮನದಲ್ಲಿ ನೆಲೆಸಿದ ಸ್ವಲಭಯ ಸಂಗಮ ಉದರದಿ ಜನಸಿದ ಪಾವನ ಮೂರುತಿಗೆ. ಸ್ವಲಭಯ ಸಂಗಮ ಉದರದಿ ಜನಸಿದ ಪಾವನ ಮೂರುತಿಗೆ. ನಿತ್ಯ ಲಿಂಗಾರ್ಚನೆ ಮಾಡುತ್ತ ಶಿವನೊಳು ಸಮರಸವಾದವಗೆ. ತುಪ್ಪದ ಆರತಿ ತಪ್ಪದೆ ಬೆಳಗುವೆ ಯೋಗಿ ವರೇಂದ್ರನಿಗೆ. ಮನದಲ್ಲಿ ನೆಲೆಸಿದ ಶಂಕರಾನಂದ. ರೋಣದ ಗುಡಿ ಸಾಗರಸಿದ ಯೋಗಿಯ ವರದಿಂದ ಜನಸಿದಗೆ. ರೋಣದ ಗುಡಿ ಸಾಗರಸಿದ ಯೋಗಿಯ ವರದಿಂದ ಜನಸಿದಗೆ. ಪರಮ ಸದ್ಗುರು ನಂಜುಂಡ ಸ್ವಾಮಿಗಳ ಕರುಣೆಯ ಕಂದವಗೆ. ತುಪ್ಪದ ಆರತಿ ತಪ್ಪದೆ ಬೆಳಗುವೆ ಯೋಗಿ ವರೇಂದ್ರನಿಗೆ. ಭಕ್ತರ ಮನದಲ್ಲಿ ನೆಲೆಸಿದ ಶಂಕರಾನಂದರಿಗೆ. ಪ್ರಭುವಿನ ಲೀಲೆಯ ತಿಳಿಸುತ್ತ ಮನದೊಳು ಜ್ಯೋತಿಯ ಕಂಡವಗೆ. ಪ್ರಭುವಿನ ಲೀಲೆಯ ತಿಳಿಸುತ್ತ ಮನದೊಳು ಜ್ಯೋತಿಯ ಕಂಡವಗೆ. ಇಳಿಯಳು ಹುಬ್ಬಳ್ಳಿ ನೀಲಕಂಠ ಮಠದಲ್ಲಿ ನಿರುತಿದಿ ವಾಸಿಪಗೆ. ತುಪ್ಪದ ಆರತಿ ತಪ್ಪದೆ ಬೆಳಗು ಯೋಗಿ ವರೇಂದ್ರನಿಗೆ. ನಂಬಿದ ಭಕ್ತರ ಮನದಲ್ಲಿ ನೆಲೆಸಿದ ಶಂಕರಾನಂದರಿಗೆ, ಶ್ರೀ ಶಂಕರಾನಂದರಿಗೆ.
ಈ ಕಡೆ ಬರ್ರಿ ತಮ್ಮ, ವಿಡಿಯೋ ಮಾಡ್ಕೋರಿ.
ಜಂಗಮ ಪ್ರೇಮದ ಲಿಂಗದ ನೇಮಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ನಾರತಿಯ.
ಬೆಳಗುವೆ ನಾರತಿಯ.
ಮಂಗಳಾರತಿ ಬೆಳಗಿ ಗಂಧವ ಧರಿಸಿ ಬರದಿ ಮುಂಗೈಯ ತಾರೆ. ಲೋಕದ ಕಳ ಚಾಕರಿ ಮಾಡಿ ಏಕನಿಷ್ಠಳ ಬಾರೆ. ಜಂಗಮ ಪ್ರೇಮದ ಲಿಂಗದ ನೇಮಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಜಂಗಮ ಪ್ರೇಮದ ಲಿಂಗದ ನಿಯನಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಆಕಳ ಸಗಣಿ ಬಂಗಾರ ಮಾಡಿ ಏಕನಿಸ್ಥಳ ಬಾರೆ. ಆಕಳ ಸಗಣಿ ಬಂಗಾರ ಮಾಡಿ ಏಕನಿಸ್ಥಳ ಬಾರೆ. ಅವಗುಣ ಅಳೆಯಲಿ ಶಿವಗುಣ ತಿಳಿಯಲಿ ಶಿವನ ಮಗಳ ಬಾರೆ. ಅವಗುಣ ಅಳೆಯಲಿ ಶಿವಗುಣ ತಿಳಿಯಲಿ ಶಿವನ ಮಗಳ ಬಾರೆ. ಜಂಗಮ
ಪ್ರೇಮದ ಲಿಂಗದ ನಿಯನಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಅಷ್ಟವರ್ಣದ ಶ್ರೇಷ್ಠುಳ ಮಹಿಮೆ ಮೂಡಿದೆ ಇದರೊಳಗೆ. ಅಷ್ಟರೊಳಗೆ ಇದು ಶ್ರೇಷ್ಠುಳ ಮಹಿಮೆ ಮೂಡಿದೆ ಇದರೊಳಗೆ. ಶ್ರೇಷ್ಠಿಯೊಳಗೆ ನಮ್ಮ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ದೇವರ ಮಗಳ ಬಾರೆ. ಶ್ರೇಷ್ಠಿಯೊಳಗೆ ನಮ್ಮ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ದೇವರ ಮಗಳ ಬಾರೆ. ಜಂಗಮ
ಪ್ರೇಮದ ಲಿಂಗದ ನಿಯನಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ತುಪ್ಪದಾರತಿ ಬೇಡಿದ ವೇಷೆಗೆ ತವಕದೆ ಕೊಟ್ಟಳು. ತುಪ್ಪದಾರತಿ ಬೇಡಿದ ವೇಷೆಗೆ ತವಕದೆ ಕೊಟ್ಟಳು. ಶ್ರೇಷ್ಠಿಯೊಳಗೆ ನಮ್ಮ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ದೇವರ ಮಗಳ ಬಾರೆ. ಶ್ರೇಷ್ಠಿಯೊಳಗೆ ನಮ್ಮ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ದೇವರ ಮಗಳ ಬಾರೆ.
ಜಂಗಮ ಪ್ರೇಮದ ಲಿಂಗದ ನಿಯನಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಜಂಗಮ ಪ್ರೇಮದ ಲಿಂಗದ ನೇಮಿಗೆ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ, ಸರ್ವ ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ಪ್ರಥಮಗೆ ಮಂಗಳ, ಪ್ರಥಮಗೆ ಮಂಗಳ, ಪರಮಗೆ ಮಂಗಳ, ಪ್ರಥಮಗೆ ಮಂಗಳ, ಪರಮ ತತ್ವಗೆ ಮಂಗಳ, ಪರಮ ಪಂಚಾಕ್ಷರಿ ರೂಪಗೆ ಮಂಗಳ, ಪರಮ ಪಂಚಾಕ್ಷರಿ ರೂಪಗೆ ಮಂಗಳ, ಪರವಸುನಾದಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ವೇದಕ್ಕೆ ಮಂಗಳ, ಶಾಸ್ತ್ರಕ್ಕೆ ಮಂಗಳ, ವೇದಕ್ಕೆ ಮಂಗಳ, ಶಾಸ್ತ್ರಕ್ಕೆ ಮಂಗಳ, ಆದಿಪುರಾಣಕ್ಕೆ ಮಂಗಳ, ಕ್ರೋಧಿಗೆ ಕುಹಕಿಗೆ ಕಪಟಿಗೆ ಮಂಗಳ, ಕ್ರೋಧಿಗೆ ಕುಹಕಿಗೆ ಕಪಟಿಗೆ ಮಂಗಳ, ಸಾಧು ಸಜ್ಜನರಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಗುರುವಿಗೆ ಮಂಗಳ, ಶಿಷ್ಯರಿಗೆ ಮಂಗಳ, ಗುರುವಿಗೆ ಮಂಗಳ, ಶಿಷ್ಯರಿಗೆ ಮಂಗಳ, ಹರ ಗುರು ಭಕ್ತರಿಗೆ ಮಂಗಳ, ಹರಿಹರ ಬ್ರಹ್ಮಾದಿಗಳಿಗೆ ಮಂಗಳ, ಹರಿಹರ ಬ್ರಹ್ಮಾದಿಗಳಿಗೆ ಮಂಗಳ, ಹಿರಿಕಿರಿಯರಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ವಿಶ್ವೋದಾರಿಗೆ ವಿಶ್ವ ಕುಟುಂಬಿಗೆ, ವಿಶ್ವೋದಾರಿಗೆ ವಿಶ್ವ ಕುಟುಂಬಿಗೆ, ವಿಶ್ವೋಧರನಿಗೆ ಮಂಗಳ. ವಿಶ್ವಗೆ ನಿತ್ಯಗೆ ವಿಶ್ವಗೆ ಸಾಕ್ಷಿಗೆ, ವಿಶ್ವಗೆ ನಿತ್ಯಗೆ ವಿಶ್ವಗೆ ಸಾಕ್ಷಿಗೆ, ವಿಶ್ವಂಬರನಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ.
ನಿತ್ಯಗೆ ಮಂಗಲ, ಮುಕ್ತರಿಗೆ ಮಂಗಲ, ನಿತ್ಯಗೆ ಮಂಗಲ, ಮುಕ್ತರಿಗೆ ಮಂಗಲ, ಪ್ರತ್ಯೇಗಾತ್ಮಗೆ ಮಂಗಲ. ನಿತ್ಯವೂ ಗುರು ಬ್ರಹ್ಮಾನಂದರಿಗೆ ಮಂಗಲ, ನಿತ್ಯವೂ ಶಂಕರಾನಂದರಿಗೆ ಮಂಗಲ, ನಿತ್ಯವೂ ಮಲ್ಲಿಕಾರ್ಜುನನಿಗೆ ಮಂಗಲ, ಸತ್ಯಚಿದ್ರೂಪಗೆ ಮಂಗಲ, ಸರ್ವರಿಗಾಗಲಿ ಮಂಗಲ, ನಿತ್ಯ ಸರ್ವರಿಗಾಗಲಿ ಮಂಗಲ, ಸರ್ವರಿಗಾಗಲಿ ಮಂಗಲ, ಸರ್ವರಿಗಾಗಲಿ ಮಂಗಲ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ಬಾಲಿಗಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ಗರಿತವ ದೂರ ಮಾಡುವ ಲೋಲ ಸನ್ಮುಖನೈನಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನೆತ್ತನು ಪರಮ ಪಾರ್ವತಿ ಹರಸಗೆ. ದರೆಯಧಿಕ ಮಲ್ಲಿಕಾರ್ಜುನಿಗೆ ಭಾರತೀಯನು ಬೆಳಗುವೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಜಯ ಜಯ ಪರಮ ಜ್ಯೋತಿ ಮಂಗಲ, ಶ್ರೀ ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯಗೆ ಮಂಗಲ.
ಪರಂ ಜ್ಯೋತಿ ಮಂಗಳ, ಶ್ರೀ ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯಗೆ ಮಂಗಳ.
ನೀಲಕಂಠ ಶಿವಾಚಾರ್ಯಗೆ ಮಂಗಲ, ನಂಜುಂಡ ಶಿವಾಚಾರ್ಯಗೆ ಮಂಗಲ, ನೀಲಕಂಠ ಶಿವಾಚಾರ್ಯಗೆ ಮಂಗಲ, ನಂಜುಂಡ ಶಿವಾಚಾರ್ಯಗೆ ಮಂಗಲ, ಶ್ರೀ ಗುರು ಶಂಕರ ಶಿವಾಚಾರ್ಯಗೆ ಮಂಗಲ, ಅಲ್ಲಮ ಪ್ರಭುವಿಗೆ ಮಂಗಲ, ಗುರು ಕಾಡ ಸಿದ್ಧನಿಗೆ ಮಂಗಲ. ಅಲ್ಲಮ ಪ್ರಭುವಿಗೆ ಮಂಗಲ, ಗುರು ಕಾಡ ಸಿದ್ಧನಿಗೆ ಮಂಗಲ. ಜಯ ಜಯ ಪರಮ ಜ್ಯೋತಿ ಮಂಗಲ, ಶ್ರೀ ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯಗೆ ಮಂಗಲ, ಸಿದ್ಧಾರೂಢರಿಗೆ ಮಂಗಲ, ಮಲ್ಲಾಡಹಳ್ಳಿ ಗುರು ರಾಘವೇಂದ್ರರಿಗೆ ಮಂಗಲ, ತುಂಗಳ ಹನುಮಂತ ಮಹಾರಾಜರಿಗೆ ಮಂಗಲ, ಶಿವಾನಂದ ಭಾರತಿ ಶಿವಯೋಗಿಗಳಿಗೆ ಮಂಗಲ, ಸಕಲ ಸಾಧು ಸಂತರಿಗೆ ಮಂಗಲ. ಜಯ ಜಯ ಪರಮ ಜ್ಯೋತಿ ಮಂಗಲ, ಶ್ರೀ ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯಗೆ ಮಂಗಲ, ಶ್ರೀ ಗುರು ಶಂಕರ ಶಿವಾಚಾರ್ಯಗೆ ಮಂಗಲ. ಹರ ಓಂ ಚೈತನಂ ಶಾಂತಮೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಪತಿಪತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ನೀಲಕಂಠ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ನಂಜುಂಡ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಶಂಕರ್ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಅಲ್ಲಂ ಪ್ರಭು ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಭಾವು ಸಾಹೇಬ್ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಮಾಧವಾನಂದ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ್ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿಪತಿ ಶಿವ ಹರ ಹರ ಮಹಾದೇವ್. ಸರ್ವೇ ಜನ ಸುಖಿನೋ ಭವಂತು,
ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿಪತಿ ಶಿವ ಹರ ಹರ ಮಹಾದೇವ್. ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ ಗುರುವಿನ ಕೃಪೆಗೆ ಪಾತ್ರ ಆಗೋದು ಇಪ್ಪತ್ತೆಂಟನೇ ತಾರೀಕ. ಮತ್ತ ಫೆಬ್ರವರಿ ಇಪ್ಪತ್ತೆರಡಕ್ಕ ಅಪ್ಪಾಜಿಗಳ ಜನ್ಮೋತ್ಸವ ಕಾರ್ಯಕ್ರಮದ ಅಪ್ಪಾಜಿಗಳ ಒಂದು ಅದ್ಭುತ ಸರ್ ಹೂಗಾರ ಬಂಧುಗಳ ಒಂದು ಆ ಪ್ರೀತಿಯ ಕಾರ್ತಿಕೋತ್ಸವ ಕಾರ್ಯಕ್ರಮ, ಆ ಸುಂದರವಾಗಿರ್ತಕ್ಕಂತಹ ಕೋಲ್ಮಿಂಚಿನ ಒಂದು ಅಮೋಘವಾಗಿರ್ತಕ್ಕಂಥ ದಿವ್ಯ ಸಂದೇಶಗಳು. ಇವು ಯಾವ ಏನಪ್ಪಾ ಅಂತಂದ್ರೆ ಇವು ಕೋಲ್ಮಿಂಚು ಸಾಮಾನ್ಯದ ಕೋಲ್ಮಿಂಚಲ್ಲ, ಅಪ್ಪಾಜಿಗಳ ಒಂದು ದಿವ್ಯ ಸಂದೇಶನ ಇವತ್ತು ಜಗತ್ತಿಗೆ ತೋರಿಸುವಂತ ಹೂಗಾರ ಬಂಧುಗಳ ಒಂದು ಭಕ್ತಿಯ ಪ್ರೇಮಕ್ಕೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಚಪ್ಪಾಳೆ ಮೂಲಕ ಸಲ್ಲಿಸೋಣ.
ಈಗ ಮನಿ ಬಂದ ಸರ್.
ಭಕ್ತಿಗೆ
ಹಾ, ಎಲ್ಲಿಂದ ಚಾಲು ಚಾಲು ಐತೆ.
ಒಂದು ಮಾಡುವಂತ ಭಕ್ತಿಗೆ ಎಷ್ಟು ಶಕ್ತಿ ಐತೆ ಅನ್ನೋದನ್ನ ಈ ಕೋಲ್ಮಿಂಚಿನಲ್ಲಿ ನೋಡ್ಬಹುದು ನಾವು. ಕೆಳಗಡೆ ನಿಂತ್ರೆ ಕಾಣುವಂತದ ಮ್ಯಾಲ ನಿಂತ ಹಾರ್ತೈತೆ ಅಂದ್ರ ಅದ್ರ ತಾಕತ್ತ ಈ ಕೇಳಿದಂತ ಒಂದು ಶರಣರ ಕಿವಿಗೆ ಬಿದ್ದಂತ ಶಬ್ದ ಜೀವನ ಪರ್ಯಂತರ ಈ ರೀತಿ ಹಾರಾಡ್ತಿರ್ಬೇಕು ಜೀವನದೊಳಗ. ಯಾಕಂದ್ರ ಈ ಮಾಡುವಂತ ಭಕ್ತಿ ಪ್ರಮಾಣ ಒಂದು ಮಕ್ಕಳ ಮದುವೆ ಅಲ್ಲ, ಮತ್ತೊಬ್ರದ್ದು ಏನಾರ ಒಂದು ಕಾರ್ಯ ಅಲ್ಲ, ನಿಜವಾಗಿ ಗುರುವಿನ ಒಂದು ಕರುಣೆ. ಇದು ಗುರು ಸ್ಮರಣೋತ್ಸವದ ನಿಮಿತ್ತವಾಗಿ ಇದು ಮಾಡುವಂತ ಹೋಗಾರನ ಅಣ್ಣವ್ರು ಮಾಡುವಂತ ಕೆಲಸ ಸಾಮಾನ್ಯವಾದಂತ ಅಲ್ಲ. ಯಾಕಂದ್ರೆ ಇದು ಭಕ್ತಿಯ ಕಾರಣ. ಈ ಭಕ್ತಿಗೆ ಲೋಪವಿಲ್ಲ, ಯಾವಾಗಲೂ ಭಕ್ತಿಗೆ ಲೋಪ ಇಲ್ಲ. ಈ ಭಕ್ತಿಯನ್ನು ನಾವು ಸದಾಕಾಲ ಜೀವನದಲ್ಲಿ ಅಳವಡಿಸ್ಕೋತಾ ಇದ್ದೀವಿ ಅಂದ್ರೆ ಗುರುವೇ ಕರುಣೆ ಆಗೋದು ಸಾಧ್ಯ, ಗುರುವಿನೇ ಕರುಣೆ ಆಗೋದು ಸಾಧ್ಯ. ಅಂತದನ್ನ ಇದು ನಡ್ಸ್ಕೊಂಡು ನಡೆದಲ್ಲ, ಇದು ಬಹಳ ದೊಡ್ಡ ಕಾರ್ಯಕ್ರಮ ಅನ್ನುವಂತ ಮಾತೇಳಿ ನನ್ನ ಎರಡು ಮಾತಿ ಮುಗಿಸ್ತೇನೆ.
ನಾಲ್ಕು ತಿಂಗಳು ಇಟ್ಟ ಮಾಯ.